ನಮಸ್ಕಾರ ವೀಕ್ಷಕರೇ. ಪ್ರಧಾನಿ ಮೋದಿಯ ರಷ್ಯಾ ವಿಸಿಟ್ ಬೆನ್ನಲ್ಲೇ ಜಾಗತಿಕ ಮಟ್ಟದಲ್ಲಿ ಹೊಸ ಹೊಸ ವಿದ್ಯಮಾನಗಳು ನಡೀತಾ ಇವೆ. ಇದ್ದಕ್ಕಿದ್ದ ಹಾಗೆ ಮತ್ತೊಮ್ಮೆ ಮೂರನೇ ಮಹಾಯುದ್ಧದ ಬಗ್ಗೆ ಸುದ್ದಿ ಹರಿದಾಡ್ತಾ ಇವೆ. ಇಷ್ಟು ದಿನಗಳು ರಷ್ಯಾ ಹಾಗೂ ಉಕ್ರೇನ್ ಮಧ್ಯೆ ಮಾತ್ರ ಇದ್ದ ಯುದ್ಧ ಈಗ ಮೂರನೇ ವಿಶ್ವಯುದ್ಧಕ್ಕೆ ದಾರಿ ಮಾಡಿಕೊಡ್ತಾ ಇದೆಯಾ ಅನ್ನೋ ಅನುಮಾನವನ್ನ ದಟ್ಟವಾಗಿಸ್ತಾ ಇದೆ. ನಾಲ್ಕು ಪ್ರಮುಖ ಬೆಳವಣಿಗೆಗಳಿಂದ ಮೂರನೇ ಯುದ್ಧದ ಬಗ್ಗೆ ಎಲ್ಲರಲ್ಲೂ ಆತಂಕ ಹೆಚ್ಚಾಗ್ತಾ ಇದೆ. ಇದರ ಮಧ್ಯೆ ನಿನ್ನೆಯಷ್ಟೇ ಯುದ್ಧ ನಿಲ್ಲಿಸುವುದಕ್ಕೆ ಪ್ರಧಾನಿ ಮೋದಿ ಒಂದು ಮಾತನ್ನ ಹೇಳಿದ್ರೆ ಸಾಕು ಅಂತ ಅಮೆರಿಕ ಹೇಳಿತ್ತು. ಆದ್ರೆ ಹಿಂಬಾಗಿಲಿನಿಂದ ಅಮೆರಿಕ ಬೇರೆಯದ್ದೇ ಸ್ಟ್ರಾಟಜಿ ಮಾಡ್ತಾ ಇದೆ ಅನ್ನೋ ಸುದ್ದಿ ಬರ್ತಾ ಇದೆ. ಇನ್ನೊಂದೆಡೆ ಬೈಡನ್ ಸರ್ಕಾರದ ವಿರುದ್ಧ ಟ್ರಂಪ್ ಗಂಭೀರ ಆರೋಪವೊಂದನ್ನ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಮೂರನೇ ಮಹಾಯುದ್ಧ ನಡೆದೇ ಬಿಡುತ್ತಾ? ಯುದ್ಧ ನಡೆದರೆ ಭಾರತ ಯಾವ ನಿಲುವನ್ನ ತೆಗೆದುಕೊಳ್ಳುತ್ತೆ? ಪ್ರಪಂಚದ ಭೂಪಟದಲ್ಲಿ ಏನೆಲ್ಲ ಆಗ್ಬೋದು? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮೋದಿಯ ರಷ್ಯಾ ವಿಸಿಟ್ ಪ್ರಪಂಚದಲ್ಲಿ ಹೊಸ ಹೊಸ ವಿದ್ಯಮಾನಗಳು ಹಾಗೂ ಬೆಳವಣಿಗೆಗಳಿಗೆ ನಾಂದಿ ಹಾಡ್ತಾ ಇದೆ. ಮೋದಿ ಭೇಟಿಯ ಪ್ರಮುಖ ಉದ್ದೇಶ ಇದ್ದಿದ್ದು ರಷ್ಯಾ ಹಾಗೂ ಭಾರತದ ಬಾಂಧವ್ಯವನ್ನ ಗಟ್ಟಿಗೊಳಿಸೋದು. ಆದರೆ ಈ ವೇದಿಕೆಯಲ್ಲಿ ಉಕ್ರೇನ್ ವಿಚಾರ ಪ್ರಸ್ತಾಪ ಆಗ್ಬೇಕು ಅನ್ನೋದನ್ನ ವಿಶ್ವದ ಹಲವು ದೇಶಗಳು ಬಯಸಿದ್ವು. ಮೋದಿ ಏನು ಹೇಳ್ತಾರೆ ಅನ್ನೋದನ್ನೇ ನೆಪ ಮಾಡಿಕೊಳ್ಳೋದಕ್ಕೆ ಸಾಕಷ್ಟು ದೇಶಗಳು ಕಾದು ಕುಳಿತಿದ್ವು. ಯುದ್ಧ ಬೇಡ ಅನ್ನೋ ಸಲಹೆಯನ್ನ ಕೊಟ್ಟು ಬಂದಿದ್ದೆ ತಡ, ಇತ್ತ ಇನ್ನೊಂದು ದಿಕ್ಕಿನಲ್ಲಿ ರಷ್ಯಾ ವಿರುದ್ಧ ಹಲವು ದೇಶಗಳು ತೊಡೆತಟ್ಟಿ ನಿಂತಿವೆ. ಉಕ್ರೇನ್ ಬೆನ್ನಿಗೆ ನಾವು ನಿಲ್ತೀವಿ, ರಷ್ಯಾ ವಿರುದ್ಧ ಹೋರಾಡಿ ಅಂತ ಕೈಗೆ ಶಸ್ತ್ರಾಸ್ತ್ರ ನೀಡ್ತಾ ಇವೆ. ಇದು ಸಮಸ್ಯೆಯನ್ನ ಇನ್ನಷ್ಟು ದೊಡ್ಡ ಮಾಡಿ ಮೂರನೇ ಯುದ್ಧಕ್ಕೆ ನಾಂದಿ ಹಾಡೋ ಸಾಧ್ಯತೆ ಇದೆ. ಅಂದಹಾಗೆ ಉಕ್ರೇನ್ಗೆ ಈಗ ಸಪೋರ್ಟ್ ನೀಡ್ತಾ ಇರೋದು ಯಾರ್ಯಾರು ಅಂತ ನೋಡ್ತಾ ಹೋದ್ರೆ, ಮೊನ್ಮೊನ್ನೆಯಷ್ಟೇ ಬ್ರಿಟನ್ ಪ್ರಧಾನಿಯಾಗಿ ಆಯ್ಕೆಯಾದ ಕೇರ್ ಸ್ಟಾರ್ಮರ್. ರಷ್ಯಾ ಉಕ್ರೇನ್ ಯುದ್ಧದ ಸಂಬಂಧ ಹೇಳಿಕೆ ನೀಡಿರೋ ಸ್ಟಾರ್ಮರ್, ರಷ್ಯಾ ಮೇಲೆ ಉಕ್ರೇನ್ ಮಿಸೈಲ್ ದಾಳಿ ನಡೆಸಿದ್ರೆ ಅದಕ್ಕೆ ನಮ್ಮ ಬೆಂಬಲ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಇನ್ನೊಂದೆಡೆ ನಾರ್ವೆ 6 F-16 ಜೆಟ್ಗಳನ್ನ ಉಕ್ರೇನ್ಗೆ ಕಳಿಸೋ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ. ಮತ್ತೊಂದೆಡೆ ಪೊಲ್ಯಾಂಡ್ ಕೂಡ ಉಕ್ರೇನ್ಗೆ ಬೆಂಬಲವನ್ನ ಸೂಚಿಸ್ತಾ ಇದೆ. ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಹಾಗೂ ಪೊಲ್ಯಾಂಡ್ ಪ್ರೈಮ್ ಮಿನಿಸ್ಟರ್ ಟಸ್ಕ್ ನಡುವೆ ಈ ಸಂಬಂಧ ಮಹತ್ವದ ಮಾತುಕತೆ ನಡೆದಿದೆ. ಪೊಲ್ಯಾಂಡ್ನಿಂದಲೇ ರಷ್ಯಾ ಮಿಸೈಲ್ಗಳನ್ನ ಕೌಂಟರ್ ಮಾಡುವ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಇನ್ನೊಂದೆಡೆ ಯುದ್ಧದಲ್ಲಿ ಭಾಗಿಯಾಗೋ ಸಲುವಾಗಿ ಪೊಲ್ಯಾಂಡ್ ಆರ್ಮಿಯನ್ನು ಕೂಡ ತಯಾರಿ ಮಾಡ್ತಾ ಇರೋದಾಗಿ ಅಲ್ಲಿನ ಆರ್ಮಿ ಜನರಲ್ ವಿಸ್ಲಾ ಕುಕುಲಾ ಘೋಷಣೆ ಮಾಡಿದ್ದಾರೆ. ಮತ್ತೊಂದು ಕಡೆ ಯುದ್ಧದ ಆರಂಭದಿಂದಲೂ ನ್ಯಾಟೋ ರಷ್ಯಾ ವಿರುದ್ಧ ನಿಂತಿದ್ದು, ಈಗ ಮತ್ತೊಮ್ಮೆ ಉಕ್ರೇನ್ ಬೆನ್ನಿಗೆ ನಿಲ್ಲೋ ಮೂಲಕ ಯುದ್ಧಕ್ಕೆ ಮುಂದಾಗ್ತಾ ಇದೆ. ಇದೆಲ್ಲದಕ್ಕಿಂತ ಅಚ್ಚರಿ ಆಗ್ತಾ ಇರೋದು ಅಮೆರಿಕದ ನಡೆ. ಯುದ್ಧಕ್ಕಿಂತ ಶಾಂತಿ ಮುಖ್ಯ ಅನ್ನೋ ರೀತಿಯ ಹೇಳಿಕೆಗಳನ್ನ ಇತ್ತೀಚೆಗೆ ನೀಡ್ತಾ ಬಂದಿದ್ದ ಅಮೆರಿಕ ನಿನ್ನೆಯಷ್ಟೇ ಮೋದಿಯಿಂದ ಯುದ್ಧ ನಿಲ್ಲಿಸುವುದಕ್ಕೆ ಸಾಧ್ಯ ಅನ್ನೋ ಮಾತನ್ನ ಹೇಳಿತ್ತು. ಈಗ ಅಮೆರಿಕನ್ ಡಿಪ್ಲೊಮ್ಯಾಟ್ ಆಂಟನಿ ಬ್ಲಿಂಕೆನ್ ಯುದ್ಧವನ್ನ ತೀವ್ರಗೊಳಿಸೋ ಹೇಳಿಕೆ ನೀಡಿದ್ದಾರೆ. ಉಕ್ರೇನ್ಗೆ ಬೆಂಬಲ ಸೂಚಿಸ್ತಾ ಇದ್ದು, ಇನ್ನೆರಡು ದಿನಗಳಲ್ಲಿ ಅತ್ಯಂತ ಪ್ರಬಲ ಅಸ್ತ್ರಗಳು ಉಕ್ರೇನ್ ಅನ್ನ ಸೇರಲಿವೆ. ಈ ಬೃಹತ್ ಪ್ಯಾಕೇಜ್ ಏನು ಅನ್ನೋದನ್ನ ಸದ್ಯದಲ್ಲೇ ರಿವೀಲ್ ಮಾಡಲಾಗುತ್ತೆ.
ಅಲ್ಲದೆ F-16 ಜೆಟ್ಗಳನ್ನು ಕೂಡ ಉಕ್ರೇನ್ಗೆ ಕಳಿಸಿಕೊಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಈ ಮೂಲಕ ರಷ್ಯಾ ಎದುರಲ್ಲಿ ನಾವು ನಿಲ್ತೀವಿ ಅನ್ನೋದನ್ನ ಅಮೆರಿಕ ಘಂಟಾಘೋಷವಾಗಿ ಹೇಳಿದಂತಾಗ್ತಾ ಇದೆ. ಇನ್ನೊಂದೆಡೆ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಹಾಲಿ ಅಧ್ಯಕ್ಷ ಬೈಡನ್ ವಿರುದ್ಧ ಕಿಡಿ ಕಾರ್ತಾ ಇದ್ದಾರೆ. ಈ ಎಲ್ಲಾ ಬೆಳವಣಿಗೆಗೆ ಬೈಡನ್ ಕಾರಣ ಅಂತ ದೂರ್ತಾ ಇದ್ದಾರೆ. ಜೋ ಬೈಡನ್ಗೆ ಯುದ್ಧದ ಮೇಲೆ ಆಸಕ್ತಿ ಇದೆ. ಇಡೀ ಪ್ರಪಂಚವನ್ನ ಯುದ್ಧಕ್ಕೆ ತಿರುಗಿಸುವಲ್ಲಿ ಮಹತ್ವದ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಅಮೆರಿಕದಲ್ಲಿ ಈಗ ಇರೋ ಅಧ್ಯಕ್ಷ ಗೌರವಾನ್ವಿತ ಅಲ್ಲ ಅನ್ನೋ ಮೂಲಕ ಬೈಡನ್ಗೆ ಟಕ್ಕರ್ ಕೊಟ್ಟಿದ್ದಾರೆ. ಈಗ ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇರೋ ವಿಷಯ ಏನಂದ್ರೆ, ಈ ಹಿಂದೆ ಬೈಡನ್ ಕೂಡ ಮೋದಿಯಿಂದ ಯುದ್ಧ ನಿಲ್ಲಿಸೋದಕ್ಕೆ ಸಾಧ್ಯ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಹಿಂಬಾಗಿಲಿನಿಂದ ಯುದ್ಧಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಇದು ಭಾರತ ರಷ್ಯಾ ನಡುವೆ ಕಿಚ್ಚು ಹೊತ್ತಿಸೋ ಪ್ರಯತ್ನನ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇವೆ. ಭಾರತಕ್ಕೆ ಸಲಹೆ ನೀಡುವಂತೆ ಪುಸಲಾಯಿಸೋದು, ಇನ್ನೊಂದು ಕಡೆ ರಷ್ಯಾ ವಿರುದ್ಧ ಅಟ್ಯಾಕ್ ಮಾಡೋದು. ಆಗ ಭಾರತದ ಮಾತು ಕಟ್ಕೊಂಡ್ರೆ ಉಳಿಗಾಲವಿಲ್ಲ ಅನ್ನೋ ಭಾವನೆ ರಷ್ಯಾದಲ್ಲಿ ಬರುತ್ತೆ. ಇದರಿಂದ ಉಭಯ ದೇಶಗಳ ಸ್ನೇಹ ಹಾಳಾಗುತ್ತೆ ಅನ್ನೋ ಪ್ಲಾನ್ ಮಾಡಿದೆಯಾ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇವೆ. ಆದ್ರೆ ರಾಜತಾಂತ್ರಿಕತೆ ಅನ್ನೋದು ಇದೆಲ್ಲವನ್ನ ದಾಟಿ ಇನ್ನೊಂದು ಹಂತದಲ್ಲಿರುತ್ತೆ. ಇಂತಹ ನೂರಾರು ವಿಚಾರಗಳನ್ನ ಉಭಯ ದೇಶಗಳು ಚರ್ಚೆ ಮಾಡಿರುತ್ತವೆ. ಆದ್ರಿಂದ ಎಂಥ ಕಠಿಣ ಸಂದರ್ಭ ಬಂದರೂ ರಷ್ಯಾ ಜೊತೆಗಿನ ಸ್ನೇಹ ಸಂಬಂಧಕ್ಕೆ ಧಕ್ಕೆ ಬರೋದಿಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ಮೂರನೇ ಮಹಾಯುದ್ಧಕ್ಕೆ ಯಾವೆಲ್ಲ ದೇಶಗಳು ನಾಂದಿ ಹಾಡಬಹುದು ಅನ್ನೋದರ ಲಿಸ್ಟ್ ಕೂಡ ಹರಿದಾಡ್ತಾ ಇದೆ. ಇದರಲ್ಲಿ ಭಾರತದ ಹೆಸರು ಕೂಡ ತಳುಕಿ ಹಾಕಿಕೊಳ್ತಾ ಇದೆ. ಗಡಿ ಸಮಸ್ಯೆಗಳನ್ನ ಆಧರಿಸಿ ಒಂದಷ್ಟು ಮಾಹಿತಿಗಳು ರಿವೀಲ್ ಆಗ್ತಾ ಇದ್ದು, ಈ ಲಿಸ್ಟ್ನಲ್ಲಿ ಭಾರತದ ಜೊತೆಗೆ ಪಾಕಿಸ್ತಾನ, ಚೀನಾ, ಇರಾನ್, ಉತ್ತರ Korea, America, Russia, Egypt, Syria, Iran ಹಾಗೂ ಟರ್ಕಿ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಇನ್ನೊಂದೆಡೆ ರಷ್ಯಾ ಹಾಗೂ ಚೀನಾ ಕಡೆಯಿಂದಲೂ ಮೂರನೇ ಮಹಾಯುದ್ಧ ನಡೆಸೋ ಇರಾದೆ ಇದೆ ಅಂತ ಹೇಳಲಾಗ್ತಾ ಇದೆ. ಚೀನಾ ಹಾಗೂ ರಷ್ಯಾ ಯುರೇಷಿಯಾ ದೇಶಗಳನ್ನ ಒಗ್ಗೂಡಿಸೋ ಮೂಲಕ ಆಲ್ಟರ್ನೇಟಿವ್ ನ್ಯೂ ವರ್ಲ್ಡ್ ಆರ್ಡರ್ ಅನ್ನ ಸಾಧಿಸೋದಕ್ಕೆ ಮುಂದಾಗ್ತಾ ಇವೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಈ ಯುದ್ಧಕ್ಕೆ ಇನ್ನಷ್ಟು ಪುಷ್ಟಿ ನೀಡ್ತಾ ಇರೋದು ರಷ್ಯಾ ಅಧ್ಯಕ್ಷ ಪುಟಿನ್ರ ಇತ್ತೀಚೆಗಿನ ನಿಲುವುಗಳು. ಉತ್ತರ ಕೊರಿಯಾದ ಸುಪ್ರೀಂ ಲೀಡರ್ ಕಿಮ್ ಜಾನ್ ಉಂಗ್ ಜೊತೆ ಕಳೆದ ತಿಂಗಳಷ್ಟೇ ಮಹತ್ವದ ಮಾತುಕತೆ ನಡೆದಿದೆ. ಯಾರಿಗೆ ಸಮಸ್ಯೆ ಆದ್ರೂ ಒಬ್ಬರ ಬೆನ್ನಿಗೆ ಒಬ್ಬರು ಬಂದು ನಿಲ್ಬೇಕು ಅನ್ನೋ ಒಪ್ಪಂದಕ್ಕೆ ಇಬ್ಬರು ಸಹಿ ಹಾಕಿದ್ದಾರೆ. ಉತ್ತರ ಕೊರಿಯಾಗೆ ದಕ್ಷಿಣ ಕೊರಿಯಾ ಜೊತೆಗಿನ ಗಡಿ ಸಮಸ್ಯೆ ಬಿಟ್ರೆ ದೊಡ್ಡ ಮಟ್ಟದಲ್ಲಿ ಬೇರೆ ಯಾವುದೇ ಸಮಸ್ಯೆಗಳು ಕಾಡ್ತಾ ಇಲ್ಲ. ಆದ್ರೆ ಉತ್ತರ ಕೊರಿಯಾ ನ್ಯೂಕ್ಲಿಯರ್ ಪವರ್ ಇರೋ ದೇಶ ಅನ್ನೋದನ್ನ ಇಲ್ಲಿ ಪರಿಗಣಿಸಲೇಬೇಕಾಗಿದೆ. ಇನ್ನೊಂದೆಡೆ ಮತ್ತೊಂದು ನ್ಯೂಕ್ಲಿಯರ್ ಪವರ್ ನೇಷನ್ ಭಾರತದ ಜೊತೆಗೂ ಪುಟಿನ್ ಮಾತುಕತೆ ನಡೆದಿದೆ. ಆದ್ರಿಂದ ಮೂರನೇ ಮಹಾಯುದ್ಧಕ್ಕೆ ವೇದಿಕೆ ಸಜ್ಜಾದ್ರೆ ಪವರ್ಫುಲ್ ದೇಶಗಳ ಒಕ್ಕೂಟವನ್ನ ಎದುರಿಸೋದು ಕಷ್ಟ ಅಂತಲೇ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಚೀನಾ ನಿಲುವು ಕೂಡ ಇಲ್ಲಿ ಮಹತ್ವದ್ದಾಗುತ್ತೆ. ರಷ್ಯಾ ಬೆನ್ನಿಗೆ ನಿಲ್ತು ಅಂದ್ರೆ ಉಕ್ರೇನ್ ಹಾಗೂ ಮಿತ್ರರಿಗೆ ದೊಡ್ಡ ಹೊಡೆತ ಬೀಳೋ ಸಾಧ್ಯತೆ ಇದೆ. ಆದರೆ ಇದೆಲ್ಲದಕ್ಕಿಂತ ಮುಂಚೆ ಭಾರತ ಈ ಯುದ್ಧಕ್ಕೆ ಉತ್ಸಾಹ ತೋರಿಸುತ್ತಾ ಇಲ್ವಾ ಅನ್ನೋದು ಮೊದಲ ಪ್ರಶ್ನೆ. ಇನ್ನೇನು ಯುದ್ಧದಲ್ಲಿ ಭಾಗಿಯಾಗದೆ ಬೇರೆ ದಾರಿಯೇ ಇಲ್ಲ ಅನ್ನೋ ಪರಿಸ್ಥಿತಿ ಬರೋ ತನಕ ಯಾವುದೇ ಕಾರಣಕ್ಕೂ ಭಾರತ ಯುದ್ಧಕ್ಕೆ ಮನಸ್ಸು ಮಾಡೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಯುದ್ಧದ ಪರಿಣಾಮಗಳ ಬಗ್ಗೆ ಚೆನ್ನಾಗಿ ಅರಿವಿದೆ. ಅಲ್ಲದೆ ಕೇಂದ್ರ ಸರ್ಕಾರದ ಸದ್ಯದ ಫೋಕಸ್ ಇರೋದು ವಿಕಸಿತ ಭಾರತದ ಕಡೆಗೆ. ಸ್ವಲ್ಪ ಯಾಮಾರಿದ್ರೂ ಅದಕ್ಕೆ ಮಾಡಿಕೊಳ್ಳಲಾಗ್ತಾ ಇರೋ ತಯಾರಿಗಳೆಲ್ಲ ವ್ಯರ್ಥವಾಗ್ತಾ ಹೋಗುತ್ತೆ.
ಆದ್ರಿಂದ ಭಾರತ ಯುದ್ಧದಿಂದ ದೂರ ಉಳಿಯುವ ಸಾಧ್ಯತೆ ಇದೆ. ಆದರೆ ಮಿತ್ರಧರ್ಮ ಪಾಲಿಸೋದು ಕೂಡ ಅಷ್ಟೇ ಮುಖ್ಯವಾಗಿರೋದ್ರಿಂದ ರಷ್ಯಾ ಬೆನ್ನಿಗೆ ನಿಂತು ಸಹಕಾರ ನೀಡೋ ಸಾಧ್ಯತೆ ಇದೆ. ಅರ್ಥಾತ್ ನೇರವಾಗಿ ಯುದ್ಧಕ್ಕೆ ಇಳಿಯದೆ ಸಹಕಾರ ನೀಡುವ ಸಾಧ್ಯತೆ ಇದೆ. ಇನ್ನೊಂದೆಡೆ ಅಮೆರಿಕ ಸೇರಿದಂತೆ ಇತರೆ ರಾಷ್ಟ್ರಗಳು ಉಕ್ರೇನ್ ಬೆನ್ನಿಗೆ ನಿಂತಿರೋದು ಕೂಡ ನಾನಾ ರೀತಿಯ ಚರ್ಚೆಗಳಿಗೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಇದರಿಂದ ಅಂತಿಮವಾಗಿ ಬಲಿಪಶು ಆಗೋದು ಉಕ್ರೇನ್. ಮೊದಲನೇದಾಗಿ ಯುದ್ಧಕ್ಕೆ ಇಳಿದಿದ್ದೇ ತಪ್ಪು. ರಷ್ಯಾದಂತ ದೈತ್ಯನ ಎದುರು ನಿಲ್ಲೋದಕ್ಕೆ ಸಾಧ್ಯನಾ ಅನ್ನೋದನ್ನ ಯೋಚಿಸಬೇಕಿತ್ತು. ಆರಂಭದಿಂದಲೂ ಇದೆಲ್ಲದರಿಂದ ಸಂಕಟಕ್ಕೆ ಬಿದ್ದಿರೋದು ಉಕ್ರೇನ್ನ ಪ್ರಜೆಗಳು. ಆದ್ರಿಂದ ರಾಜತಾಂತ್ರಿಕ ಮಾತುಕತೆಗಳ ಮೂಲಕ ಇವೆಲ್ಲವನ್ನ ಬಗೆಹರಿಸಿಕೊಳ್ಳಬಹುದಿತ್ತು. ಆದ್ರೆ ಅದ್ಯಾವುದನ್ನು ಜೆಲೆನ್ಸ್ಕಿ ಮಾಡಲಿಲ್ಲ. ಇನ್ನು ಉಳಿದ ದೇಶಗಳಾದರೂ ಶಾಂತಿ ಸಂಧಾನಕ್ಕೆ ಒತ್ತು ನೀಡದೆ ಅಸ್ತ್ರಗಳನ್ನ ನೀಡೋ ಮೂಲಕ ಯುದ್ಧವನ್ನ ಮತ್ತಷ್ಟು ತೀವ್ರಗೊಳಿಸ್ತಾ ಇವೆ ಅನ್ನೋದು ವಾಸ್ತವ. ಸದ್ಯ ಉಕ್ರೇನ್ನ ಸಿಟಿಗಳು ಯಾವ ಲೆವೆಲ್ಗೆ ಹಾಳಾಗಿವೆ ಅಂದ್ರೆ ಅದೆಲ್ಲವನ್ನ ಸರಿ ಮಾಡೋದಕ್ಕೆ ದಶಕಗಳೇ ಬೇಕಾಗ್ಬೋದು ಅಂತ ಅಂದಾಜಿಸಲಾಗ್ತಾ ಇದೆ. ಮತ್ತೊಂದೆಡೆ ಮೂರನೇ ಮಹಾಯುದ್ಧದ ಬಗ್ಗೆ ಸಾಕಷ್ಟು ಭವಿಷ್ಯವಾಣಿಗಳಿದ್ದು ಅವೆಲ್ಲವೂ ಮತ್ತೆ ಮುನ್ನೆಲೆಗೆ ಬರ್ತಾ ಇವೆ. ಬಲಾಬಲಗಳನ್ನ ಪ್ರದರ್ಶಿಸೋದಕ್ಕೆ ಯುದ್ಧವನ್ನ ಆರಂಭಿಸೋದು ಕಷ್ಟವೇನೂ ಅಲ್ಲ. ಆದ್ರೆ ಯುದ್ಧದ ತೆವಲಿಂದ ಸಂಕಷ್ಟಕ್ಕೆ ಸಿಲುಕಿರೋದು ಬಡಪಾಯಿ ಜನರು ಅನ್ನೋದನ್ನ ಎಲ್ಲಾ ದೇಶಗಳು ಆಲೋಚಿಸಬೇಕಿದೆ. ಕಾಲ್ ಕೆರೆದು ಜಗಳಕ್ಕೆ ಬಂದಾಗ ಅವರಿಗೆ ಬುದ್ಧಿ ಕಲಿಸೋದು ಎಲ್ಲಾ ದೇಶಗಳ ರಕ್ಷಣಾ ದೃಷ್ಟಿಯಲ್ಲಿ ಸರಿಯಾದ ನಿಲುವೆ. ಆದರೆ ಬೇರೆಯವರ ಸಮಸ್ಯೆಗಳಿಗೆ ಇತರರು ಎಂಟ್ರಿ ಆದ್ರೆ ಪರಿಣಾಮಗಳನ್ನ ಊಹಿಸೋದಕ್ಕೂ ಸಾಧ್ಯವಿಲ್ಲ. ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.